ಹಾರುಗೇರಿ ವರದಿ. ಪಟ್ಟಣದ ಆನಂದ್ ಕಮ್ಯುನಿಕೇಶನ್ ಮೊಬೈಲ್ ಅಂಗಡಿ ಕಳ್ಳತನ. ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ತಡರಾತ್ರಿ ಕೆನರಾ ಬ್ಯಾಂಕ್ ಪಕ್ಕದಲ್ಲಿರುವ ಆನಂದ್ ಕಮ್ಯುನಿಕೇಶನ್ ಮೊಬೈಲ್ ಅಂಗಡಿಯು ಈ ಬಾರಿ ಕಳ್ಳತನವಾಗಿದೆ. ಸುದ್ದಿ ತಿಳಿದು ಸಿಪಿಐ ರವಿಚಂದ್ರನ್ ಡಿಬಿ ಸ್ಥಳಕ್ಕೆ ಧಾವಿಸಿ ಅಂಗಡಿಯನ್ನು ಪರಿಶೀಲಿಸಿ ಅಂಗಡಿಯ ಹಿಂಬದಿಯಲ್ಲಿ ಗೋಡಿ ಒಡೆದು ಸುಮಾರು 16 ಬೆಲೆ ಬಾಳುವ ಮೊಬೈಲ್ಗಳು ಕಳ್ಳತನವಾಗಿರುವುದು ಕಂಡುಬಂದಿದೆ. ಅದಕ್ಕಾಗಿ ಸಿಪಿಐ ರವಿಚಂದ್ರನ್ ಇವರು ಬೆರಳಚ್ಚು ತಜ್ಞರು ಹಾಗೂ ಶ್ವಾನದಳ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿದರು. ಸುಮಾರು 8 ಲಕ್ಷ ಬೆಲೆ ಉಳ್ಳುವ ಮೊಬೈಲ್ಗಳು ಕಳ್ಳತನವಾಗಿದೆ ಎಂದು ಆನಂದ್ ಕಂಪನಿಯ ಮಾಲೀಕ ತಿಳಿಸಿದ್ದಾನೆ. ಹಾರುಗೇರಿ ಪೊಲೀಸ್ ಠಾಣಾ ಕ್ರೈಂ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ್ ಹಾಗೂ ಬೆರಳಚ್ಚು ತಜ್ಞರು, ಶ್ವಾನದಳದ ಅಧಿಕಾರಿಗಳು ಅಂಗಡಿಯಲ್ಲಿ ಮೊಬೈಲ್ಗಳನ್ನು ಪರಿಶೀಲಿಸಿ ಅವುಗಳ ಮೇಲೆ ಫಿಂಗರ್ ಪ್ರಿಂಟ್ಸ್ ಮಾಹಿತಿಯನ್ನು ಪಡೆದುಕೊಂಡು ಹಾರುಗೇರಿ ಪೊಲೀಸ್ ಠಾಣೆ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳನ್ನು ಹಿಡಿಯಲು ಪಕ್ಕದಲ್ಲಿರುವ ಅಂಗಡಿಗಳು ಮತ್ತು ಬ್ಯಾಂಕುಗಳ ಸಿಸಿ ಕ್ಯಾಮೆರಾಗಳ ಫುಟೇಜ್ ಸಂಗ್ರಹಿಸಿ ಆರೋಪಿಗಳನ್ನು ಹಿಡಿಯಲು ಹೆಚ್ಚಿನ ತನಿಖೆ ನಡೆಸಿದ್ದಾರೆ. ಹಾಗೂ ಸಿಪಿಐ ರವಿಚಂದ್ರನ್ ನೇತೃತ್ವದಲ್ಲಿ ಆರೋಪಿಗಳನ್ನು ಪತ್ತೆ ಹಚ್ಚುವ ಸಲುವಾಗಿ ಪ್ರತ್ಯೇಕ ಒಂದು ತಂಡವನ್ನು ರಚಿಸಿದ್ದಾರೆ ಎಂದು ತಿಳಿದುಬಂದಿದೆ. ಈ ಸಂದರ್ಭದಲ್ಲಿ ಹಾರುಗೇರಿ ಸಿಪಿಐ ರವಿಚಂದ್ರನ್, ಕ್ರೈಂ ಪಿಎಸ್ಐ ಗಿರಿಮಲ್ಲಪ್ಪ ಉಪ್ಪಾರ ಹಾಗೂ ಬೆರಳಚ್ಚು ತಜ್ಞರು, ಶ್ವಾನದಳದ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಿಕ್ಕಿನವ್ರು, UK1 NEWS, Harugeri.